ಮೇನ್ ಅಂದರೆ ನಿರುದ್ಯೋಗ ಸಮಸ್ಯೆ.
ನಿರುದ್ಯೋಗ ಸಮಸ್ಯೆ.
ಫಸ್ಟು ಊರಿನವ್ರಿಗೆ ಕೆಲಸ ಇಲ್ಲ, ಹೊರಗಿನವ್ರಿಗೆ ಕೆಲಸ ಇದೆ ಕಾರವಾರದಲ್ಲಿ. ಬಟ್ ನಾನು ಲ್ಯಾಂಡ್ ಲೂಸರೇ, ಎಜುಕೇಟೆಡ್ ಪರ್ಸನ್, ಅನ್ಎಂಪ್ಲಾಯ್ಮೆಂಟು.
ಸರ್, ಏನಾಗಿದೆ ನಿಮ್ಮದು ಎಜುಕೇಷನ್?
ನಮ್ಮದು ITI ಆಗಿದೆ, ITI ಆಗಿಬಿಟ್ಟು ಡಿಪ್ಲೊಮಾ ಆಗಿದೆ.
ಸರ್, ಇಲ್ಲಿ ಸಿ ಬರ್ಡಲ್ಲಿ ನೇವಿಗಳಲ್ಲಿ ನಿಮ್ಗೇನು ಜಾಬ್ ಸಿಗ್ತಾ ಇಲ್ಲ?
ಇದೆ ಸಿ ಬರ್ಡಲ್ಲಿ ನಮ್ಮ ಜಾಗ ಫುಲ್ ಹೋಗಿದೆ.
ಫುಲ್ ಆಗಿದೆ, ಹೌಸ್ಫುಲ್ ಆಗಿದೆ.
ಫುಲ್ ಹೋಗ್ಬಿಟ್ಟು ಆ ಲ್ಯಾಂಡ್ ಲೂಸ್ ಸರ್ಟಿಫಿಕೇಟ್ ವ್ಯಾಲ್ಯೂನೇ ಇಲ್ಲ.
ಹಾಂ,
ಲ್ಯಾಂಡ್ ಲೂಸ್ ಸರ್ಟಿಫಿಕೇಟ್ ಎಕ್ಸಾಮಿಗೆ ಹೋಗಿ ಕೂತ್ಕೊಂಡ್ರೆ ವ್ಯಾಲ್ಯೂನೇ ಇಲ್ಲ. ಇಲ್ಲಿ MLAಗೂ ವ್ಯಾಲ್ಯೂ ಇಲ್ಲ, ಮಂತ್ರಿಗಳಿಗೂ ವ್ಯಾಲ್ಯೂ ಇಲ್ಲ. ಓಟ್ ಹಾಕ್ಲಿಕ್ಕೂ ಅಷ್ಟೇ ಬರ್ತಾರೆ, ಯಾರೂ ಹೆಲ್ಪ್ ಮಾಡಲಿ ಬರ.
ಅಲ್ಲ ಸರ್, ಈ ಸೆಂಟ್ರಲ್ ಕಡೆಯಿಂದ ಸಪೋರ್ಟ್ ಮಾಡಿ ಸಿ ಬರ್ಡ್ ಮಾಡಿಸಿದ್ದಾರೆ ಇಲ್ಲಿ.
ಹೌದು,
ಇಲ್ಲಿ ಅನಂತಕುಮಾರ್ ಹೆಗಡೆ ಅವರು 6 ಬಾರಿ MP ಇದ್ದರು. ಅಟ್ಲೀಸ್ಟ್ ಇದಕ್ಕೆ ಏನಾದರೂ ಒಂದು ಪರಿಹಾರನ ಸಿಗ್ಬೋದಾಗಿತ್ತಲ್ಲ?
ಪರಿಹಾರ ಸಿಗ್ಬೋದಾಗಿತ್ತು, ಅವ್ರು ಮನ್ಸು ಮಾಡಿಲ್ಲ. ಅದೇ ಅವಶ್ಯಕತೆ ಇಲ್ಲ.
ಅವ್ರ ಅವಶ್ಯಕತೆ ಇಲ್ಲ ಜನರ ಬಗ್ಗೆ.
ಮತ್ತು ಇನ್ನೊಂದು ಪ್ಲಸ್ ಅಂದರೆ ನಮ್ಮ ಜನರಿಗೆ ಬುದ್ಧಿ ಇಲ್ಲ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಅಂದರೆ ಊರಲ್ಲಿ ಏನು ಡೆವಲಪ್ಮೆಂಟ್ ಅದನ್ನು ಯೂಸ್ ಮಾಡ್ಕೊಳ್ಬೇಕು.
ಹೌದು.
ಅದನ್ನು ಜನರು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಸರಿ ಆಗುತ್ತೆ ಅನ್ಸುತ್ತೆ. ಎಲ್ಲನೂ ರಾಜಕೀಯ ದುರುದ್ದೇಶ ಮಾತಾಡಬಾರ್ದು.
ಅಲ್ಲ ಸರ್, ಈಗ ಅವರು ಜನ ಸಪೋರ್ಟ್ ಮಾಡ್ತಾರೆ, ಡೆವಲಪ್ಮೆಂಟ್ ಬಗ್ಗೆ ನೋಡಿ ಸಪೋರ್ಟ್ ಮಾಡೋದು ಒಳ್ಳೇದಾ, ದುಡ್ಡು ಕೊಡ್ತಾರೆ ಅಂತ ಸಪೋರ್ಟ್ ಮಾಡೋದು ಒಳ್ಳೇದಾ?
ಯಾವುದು ಯಾವುದು ಡೆವಲಪ್ಮೆಂಟು ಮೇನ್ ಅಂದರೆ ವರ್ಕು.
ಡೆವಲಪ್ಮೆಂಟ್ ಮುಖ್ಯ. ಅದೇ ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರೆ ಏನಾದರೂ?
ರೋಡು ನೀರು ಬರ್ತಾ ಇರುತ್ತೆ, ವರ್ಕ್ ಬೇಕಾಗಿದೆ ಅಲ್ಲ ಮನುಷ್ಯನಿಗೆ ಫಸ್ಟು. ಕೆಲಸ ಇಲ್ಲ ಅಂದ್ರೆ ಕಿಮ್ಮತ್ತಿಲ್ಲ. ಇವಾಗ ನೀವು ರಿಪೋರ್ಟಾಗಿ ವರ್ಕ್ ಮಾಡ್ತಿದ್ರೆ ನಿಮ್ಗೊಂದು ವ್ಯಾಲ್ಯೂ ಇದೆ.
ಹೌದು
ಇವಾಗ ನಮ್ಗೆ ವ್ಯಾಲ್ಯೂ ಕೆಲಸ ಇದೆ, ವ್ಯಾಲ್ಯೂ ಇಲ್ಲ ಅಷ್ಟೇ. ವರ್ಕ್ ಇದ್ರೆ ಅಷ್ಟೇ ವರ್ಕ್ ವ್ಯಾಲ್ಯೂ, ಇನ್ನದ್ರ ವ್ಯಾಲ್ಯೂ ಇಲ್ಲ. ಯಾವುದೋ ವಿಷಯ ಇದರಲ್ಲಿ ಇರ್ಬೋದು.
ಸರ್, ಈ ಭಾಗದಲ್ಲಿ ಯಾರು ಗೆದ್ದರೆ ಒಳ್ಳೇದಾಗ್ಬೋದು?
ಗೊತ್ತಾಯ್ತಾ?
ಈ ಭಾಗದಲ್ಲಿ
ಅದು ಕಷ್ಟ.
ಅವ್ರ ಕಷ್ಟ.
ಹೌದು.